ಮಾರುಕಟ್ಟೆ ಮಧ್ಯಪ್ರದೇಶ ಯೋಜನೆಯನ್ನು ನಮಗೆ ಜಾರಿ ಮಾಡಿಕೊಡ್ಬೇಕು, ನಮಗೆ ಒಳ್ಳೆಯ ರೇಟನ್ನು ಹಾಕ್ಕೊಡ್ಬೇಕು ಅಂಥೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ವಿ ಜಿಲ್ಲಾಧಿಕಾರಿಗಳ ಮೂಲಕ. ಅದು ದಿನಾಂಕ 5ರಂದು ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಅದನ್ನು ಕಳಿಸಿದ್ರು. 27ನೇ ತಾರೀಕು ಮೊನ್ನೆ 2ನೇ ತಿಂಗಳು 2025ರಂದು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ 4590 ರೂಪಾಯಿ, ಅಂದರೆ 42 ರೂಪಾಯಿ 90 ಪೈಸೆ ಹಂಗೆ ಶುಂಠಿನ ಖರೀದಿ ಮಾಡ್ಬೋದು, ಖರೀದಿ ಮಾಡೋಕ್ಕೆ ನಾವು ಅಗತ್ಯ ಇದ್ದೀವಿ, ನಾವು ಸರಿ ಇದ್ದೀವಿ ಅಂಥೇಳಿ ರಾಜ್ಯ ಸರ್ಕಾರದವರು ಕೇಂದ್ರಕ್ಕೆ ಒಪ್ಪಿಗೆಗೆ ಅರ್ಜಿಯನ್ನು ಕಳಿಸಿದ್ದಾರೆ. ಈಗ ಆ ಪ್ರಸ್ತಾವನೆ ಕೇಂದ್ರದಲ್ಲಿದೆ, ಅದು ಆದೇಶದ ಹಂತದಲ್ಲಿದೆ. ಅದಕ್ಕಾಗಿ ನಾವು ರೈತರಲ್ಲಿ, ಈಗ ಕರ್ನಾಟಕ ರಾಜ್ಯದ ರೈತರಲ್ಲಿ ಮನವಿ ಏನು ಮಾಡ್ಕೊತಾ ಇದ್ದೀವಿ ಅಂದರೆ, ನಿಮಗೆ ಯಾವ ಕಾರಣಕ್ಕೂ 42 ರೂಪಾಯಿ ಅಂದರೆ 4290 ರೂಪಾಯಿಗಿಂತ ಕಡಿಮೆ ರೇಟಿಗೆ ಶುಂಠಿಯನ್ನು ಕೊಡಬೇಡಿ. ಮುಂದಿನ ದಿನಗಳಲ್ಲಿ ಆದೇಶ ಆಗುತ್ತೆ, ಸರ್ಕಾರ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡ್ತಾರೆ. ಪ್ರತಿ APMCಗಳಲ್ಲಿ ಖರೀದಿ ಕೇಂದ್ರಗಳು ಸದ್ಯದಲ್ಲಿ ಪ್ರಾರಂಭ ಆಗ್ತದೆ. ಯಾರ್ಯಾರು ಪ್ರಸ್ತಾವನೆ ಕೊಟ್ಟಾರೆ ಯಾವ ಯಾವ ಜಿಲ್ಲೆಯಿಂದ, ಆ ಜಿಲ್ಲೆಗಳೆಲ್ಲರಿಗೂ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡೋ ಸಾಧ್ಯತೆ ಇದೆ. ಆದ್ದರಿಂದ ರೈತರು ಶುಂಠಿಯನ್ನು ಕಡಿಮೆ ರೇಟಿಗೆ ಕೊಡಬೇಡಿ, ನೀವು ಲಾಸ್ ಮಾಡ್ಕೋಬೇಡಿ, ಈಗ ತುಂಬ ಲಾಸ್ ಆಗಿದೆ. ಹಾಗಾಗಿ ನೀವು ಇರೋ ಶುಂಠಿನ ಒಳ್ಳೆ ರೇಟಿಗೆ ಮಾರ್ಕೊಂಡು ನೀವು ವ್ಯವಸ್ಥಿತವಾಗಿ ನಿಮ್ಮ ಇದನ್ನು ಲಾಭವನ್ನು ಗಳಿಸ್ಬೇಕು ಅಂಥೇಳಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ಳೋಕೆ ಬಂದಿದ್ದೀವಿ ರೈತರಲ್ಲಿ. ಮತ್ತು ಕೇಂದ್ರದಲ್ಲಿರೋ ಪ್ರಸ್ತಾವನೆಯನ್ನು ನಮ್ಮ ಸಂಸದರು, ಸಚಿವರು ನಮಗೆ ಸಪೋರ್ಟ್ ಮಾಡಿ ಅದನ್ನು ಆದೇಶ ಮಾಡಿಕೊಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂಥೇಳಿ ಈ ಮೂಲಕ ನಾವು ಅವರನ್ನು ಕೇಳ್ಕೊತಾ ಇದ್ದೀವಿ. ಹೇಳಿ, ಏನು ಹೇಳಿ? 1100ರಿಂದ 1200 ಇದೆ ಸರ್ ಪರ್ ಚೀಲಕ್ಕೆ ಮಾರ್ಕೆಟ್ ಪ್ರೈಸ್. ಯಾಕೆ ಕಡಿಮೆ ಆಯಿತು ಅಂತ ಗೊತ್ತಾಗ್ತಾ ಇಲ್ಲ.
ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮ್ ಈ ಮೂಲಕ ಖರೀದಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೂ ಉತ್ಸುಕತೆ ಇರೋದ್ರಿಂದ ಮಧ್ಯದಲ್ಲಿ ಯಾವುದೇ ಒಂದು ಒತ್ತಡಕ್ಕೆ ಮಣಿದಲ್ಲೇ, ಯಾವುದೇ ಒಂದು ಸುಳ್ಳು ಸುದ್ದಿಗಳಿಗೆ ಇನ್ನು ರೇಟ್ ಆಗೋದೇ ಇಲ್ಲ ಅನ್ನೋ ಒಂದು ಆತಂಕದಲ್ಲಿ ಮಾರೋದು ಬೇಡ. ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಹೋರಾಟಗಾರರು ಹೋರಾಟ ಮಾಡ್ತಿರೋದ್ರಿಂದ ಒಂದು ವಾರ 10 ದಿವಸ ಕಾಯಲಿಕ್ಕೆ ಈ ಮೂಲಕ ನಾವು ಮನವಿ ಮಾಡ್ತಾಯಿದ್ವಿ. ಮತ್ತು ಇದರಲ್ಲಿ ಇನ್ನೊಂದು ಅಂಶ ಒಳಗೊಂಡಿರೋದು ಏನಂತಂದರೆ, ಇದು ಪೆರಿಷೇಬಲ್ ಐಟಮ್, ಅಂದರೆ 2 ತಿಂಗಳು 3 ತಿಂಗಳ ಮೇಲೆ ಇಲ್ಲಿ ಇಡಲಿಕ್ಕಾಗ್ತಿಲ್ಲ. ಇದು ಈ ಒಂದು ಉದ್ದೇಶದಿಂದ ನಾವು ಸಂಸದರಲ್ಲಿ ಮತ್ತು ಶಾಸಕರಲ್ಲಿ ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡೋದೇನೆಂದರೆ, ಯಾವುದೇ ಒಂದು ಬೆಳೆಗಾರ ಇರಲಿ, ಒಂದು ಬೆಳೆ ಬೆಳಿಬೇಕಾದ್ರೆ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದ್ರ ಮೇಲೆ ಮುಂದೆ ಗಮನ ಇರಬೇಕಾಗ್ತದೆ. ಯಾಕೆಂತಂದರೆ ಇದು ಮಾರ್ಕೆಟ್ ಒಂದೇ ಅಲ್ಲ, ಯಾವುದೇ ಒಂದು ರೋಗ ರುಜಿನ ಇರ್ಬೋದು, ಯಾವುದೇ ಒಂದು ಮಧ್ಯದಲ್ಲಿ ತೊಂದರೆ ಆದಾಗ ಅದಕ್ಕೆ ಪರಿಹಾರ ಮಾಡಲಿಕ್ಕೆ ಅವರು ಮುಂದೆ ನಿಲ್ಲಬೇಕಾಗ್ತದೆ. ಇದು ಎಲ್ಲದರಲ್ಲೂ ಏನಾಗಿದೆ, ಪ್ರತಿ ಸಲನೂ ಯಾವುದೇ ಬೆಳೆ ತಗೊಳ್ಳಿ ನೀವು, ನಾವು ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಕೊಡಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ. ಅಂದರೆ ಅಧಿಕಾರಿಗಳದ್ದು ಏನು ಕೆಲಸ ಅಂತ ನಮ್ಗೆ ಇಲ್ಲಿ ತನಕ ಅರ್ಥ ಆಗ್ತಿಲ್ಲ. ಯಾವುದೇ ಒಂದು ಬೆಳೆ ತಗೊಳ್ಳಿ, ತೋಟಗಾರಿಕೆ ಇರ್ಬೋದು ಅಥವಾ ಭತ್ತ ಇರ್ಬೋದು, ಸೀಸನ್ನಲ್ಲಿ ಡೌನ್ ಆಗ್ತದೆ, ಮತ್ತೆ ಸ್ವಲ್ಪ ದಿವಸ ಆದಮೇಲೆ ಏರಿಕೆ ಆಗ್ತದೆ. ಇದ್ರ ಉದ್ದೇಶ ಏನು? ಹೀಗಾದಾಗ ರೈತ ಏನು ಮಾಡೋಕ್ಕಾಗತ್ತೆ? ಆ ಟೈಮಲ್ಲಿ ಅವನಿಗೆ ಹಣಕಾಸಿನ ತೊಂದರೆ, ಆರ್ಥಿಕ ಮುಗ್ಗಟ್ಟಿಂದ ಅವ್ನು ಮಾರಕ್ಕೆ ಮುಂದೆ ಬರ್ತಾನೆ. ಹಾಗಾಗಿ ಇನ್ನೊಂದು ಮನವಿ ಅಂತಂದರೆ, ಯಾವುದೇ ಬೆಳೆ ಬಗ್ಗೆ ಇದು ಸುಮಾರು ಒಂದು 50,000 ರಿಂದ 60,000 ಹೆಕ್ಟೇರ್ ಇದೆ ಅಲ್ವಾ?
ಹೌದು ಹೌದು ಹೌದು.
50,000 ರಿಂದ 60,000 ಹೆಕ್ಟೇರ್ ಇದೆ ಏರಿಯಾ. ಇಷ್ಟೊಂದು ಅಗಾಧ ಪ್ರಮಾಣದಲ್ಲಿ ಬೆಳೀತಿರ್ಬೇಕಾದ್ರೆ ಇದ್ರ ಬಗ್ಗೆ ಯಾವುದೇ ಒಂದು ಮುಂದಿನ ಆಗೋ ಆಗುವ ಬಗ್ಗೆ ಅಧಿಕಾರಿಗಳು ಗಮನ ಹರಿಸ್ಬೇಕು ಮತ್ತು ಆ ತ್ವರಿತವಾಗಿ ಏನು ಮಾಡಬೇಕು? ಯಾಕೆಂದರೆ ಆದೇಶ ಆಗ್ತಾ ಇದೆ, ವಾರ 10 ದಿವಸ ಕಾಯ್ತದೆ, ಕಾಯೋದು ಕಷ್ಟ ಇದೆ ರೈತರಿಗೆ, ಅವ್ರದ್ದೇ ಆದ ತೊಂದರೆಗಳು ಇರ್ತದೆ. ಹಾಗಾಗಿ ಇದನ್ನು ತ್ವರಿತವಾಗಿ ಯಾವುದೇ ಒಂದು ಬೆಳೆ ಆಗಲಿ, ಬೆಲೆ ಕುಸಿತ ಆದಾಗ ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮ್ ಇರಬೇಕಾದ್ರೆ ತ್ವರಿತವಾಗಿ ಯಾಕೆ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ ಅನ್ನೋದೇ ನಮ್ಮದು ಪ್ರಶ್ನೆ. ಎಲ್ಲ ಕಡೆ ನಾವು ಕೇಳ್ತಾ ಇರೋದು. ಯಾಕೆಂದರೆ ಕೊಡೋದೇ ಹೌದು, ಮಾಡೋದೇ ಹೌದು, ಆದರೆ ಅರ್ಧ ಜನ ಮಾರ್ಕೊಂಡ ಮೇಲೆ ಈ ಆದೇಶ ಬಂದರೆ ಅರ್ಧ ಜನಕ್ಕೆ ಸಿಗೋದು, ಅರ್ಧ ಜನಕ್ಕೆ ಸಿಗೋದಿಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಆ ಬೆಳೆ ಬಗ್ಗೆ ನಿರಾಸಕ್ತಿ ಹೊಂದ್ತಾನೆ ರೈತ. ಇದ್ರ ಬಗ್ಗೆ ಒಂಚೂರು ನೀವು ಹೈಲೈಟ್ ಮಾಡಿ ಬರಿಬೇಕಾಗ್ತದೆ.